ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನೆಲ್ ಟುಡೇ ವಿ ವಿಲ್ ಲರ್ನ್ ಎಬೌಟ್ ಕನ್ನಡ ವರ್ಣಮಾಲೆ ಪಾಠ ಒಂದು ಕನ್ನಡ ವರ್ಣಮಾಲೆ ಕನ್ನಡ ವರ್ಣಮಾಲೆಯನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸಿದ್ದೇವೆ ಅದು ಸ್ವರಗಳು ಓವೆಲ್ಸ್ ವ್ಯಂಜನಗಳು ಕಾನ್ಸೋನೆಂಟ್ಸ್ ಮತ್ತು ಯೋಗವಾಹಗಳು ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ ದೇರ್ ಆರ್ ಫೋರ್ಟಿ ನೈನ್ ಲೆಟರ್ಸ್ ಇನ್ ಕನ್ನಡ ವರ್ಣಮಾಲೆ ಆ್ಯಂಡ್ ವಿ ಕಾಲ್ ಇಟ್ ಆಸ್ ವರ್ಣಾಸ್ ವರ್ಣಾಸ್ ಮೀನ್ಸ್ ಲೆಟರ್ಸ್ ಸೊ ಲೆಟ್ ಸಿ ಒನ್ ಬೈ ಒನ್ ಸೊ ವಾಟ್ ಈಸ್ ದ ಫಸ್ಟ್ ಥಿಂಗ್ ಸ್ವರಗಳು ಸ್ವರಗಳು ಓವೆಲ್ಸ್ ದೇರ್ ಆರ್ ಥರ್ಟೀನ್ ನೋವೆಲ್ಸ್ ಇನ್ ಕನ್ನಡ ವರ್ಣಮಾಲೆ ಅದ್ಯಾವುದು ಅಂತ ಈಗ ನೋಡೋಣ ಲೆಟ್ ಸಿ ಒನ್ ಬೈ ಒನ್ ದೋಸ್ ತರ್ಟೀನ್ ಲೆಟರ್ಸ್ ಅ ಅ ಇ ಇ ಉ ಎ ಎ ಐ ಓ ಓ ಔ ಸೊ ದೀಸ್ ಆರ್ ದ ತರ್ಟೀನ್ ಓವೆಲ್ಸ್ ಇನ್ ಕನ್ನಡ ವರ್ಣಮಾಲೆ ವಾಟ್ ವಿ ಕಾಲ್ ದೀಸ್ ಲೆಟರ್ಸ್ ಸ್ವರಗಳು ಸ್ವರಗಳು ಆಫ್ಟರ್ ಸ್ವರಸ್ ವಿ ಹ್ಯಾವ್ ಟು ಸಿ ವ್ಯಂಜನಗಳು ವ್ಯಂಜನಗಳು ನಥಿಂಗ್ ಬಟ್ ಕಾನ್ಸೋನೆಂಟ್ಸ್ ದೇರ್ ಆರ್ ಥರ್ಟಿ ಫೋರ್ ಕಾನ್ಸೋನೆಂಟ್ಸ್ ಇನ್ ಕನ್ನಡ ವರ್ಣಮಾಲೆ अद्यावधोअंत नोड लेट सी वन बै वन क ख ग घ. च, च. ज. ज, ज त. ठ. ड. थ द ಧ ನ ಪ ಫ ಬ ರ ಲ ವ ಶ ಷ ಸ ಹ ಮತ್ತು ಳ ಸೊ ದೀಸ್ ತರ್ಟಿ ಫೋರ್ ಲೆಟರ್ಸ್ ವಿ ವ್ಯಾಟ್ ವ್ಯಂಜನಗಳು ಕಾನ್ಸೋನೆಂಟ್ಸ್ ಆಫ್ ಕನ್ನಡ ಲೆಟರ್ಸ್ ದಿಸ್ ಕಾರ್ ಟು ಲೇರ್ ಆರ್ ಥರ್ಟಿ ಫೋರ್ ಲೆಟರ್ಸ್ ದೇರ್ ಆರ್ ಥರ್ಟಿ ಫೋರ್ ಕಾನ್ಸೋನೆಂಟ್ಸ್ ಇನ್ ಕನ್ನಡ ವರ್ಣಮಾಲೆ ಥರ್ಡ್ ಒನ್ ಯೋಗ ವಾಹಗಳು ಯೋಗ ವಾಹಸ್ ಯೋಗವಾಹಗಳು ಎರಡು ದೇರ್ ಆರ್ ಟು ಯೋಗವಾಹಸ್ ಇನ್ ಕನ್ನಡ ವರ್ಣಮಾಲೆ ದಿಸರ್ ಅಂ ಮತ್ತು ಅಹ ಅಂ ಮತ್ತು ಅಹ ಅಕ್ಷರಗಳನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ ಅಂ ಮತ್ತು ಅಹ ಅಕ್ಷರಗಳು ಕನ್ನಡ ವರ್ಣಮಾಲೆಯಲ್ಲಿನ ಯೋಗವಾಹಗಳು ಲೆಟ್ ಸಿ ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ರಿಗಾರ್ಡಿಂಗ್ ದೀಸ್ ತ್ರೀ ಕ್ಯಾಟಗರೀಸ್ ಆಫ್ ಕನ್ನಡ ವರ್ಣಮಾಲೆ ಸೊ ದ ಫಸ್ಟ್ ಕ್ವೆಶನ್ ಈಸ್ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ ಹೌ ಮೆನಿ ಲೆಟರ್ಸ್ ಆರ್ ದೇರ್ ಇನ್ ಕನ್ನಡ ವರ್ಣಮಾಲೆ ಎಷ್ಟಿದೆ ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ ದೇರ್ ಆರ್ ಫೋರ್ಟಿ ನೈನ್ ಲೆಟರ್ಸ್ ಇನ್ ಕನ್ನಡ ವರ್ಣಮಾಲೆ ಅಂಡರ್ಸ್ಟುಡ್ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ ಲೆಟ್ ಸಿ ದ ಸೆಕೆಂಡ್ ಕ್ವೆಶನ್ ಕನ್ನಡ ವರ್ಣಮಾಲೆಯನ್ನು ಎಷ್ಟು ಗುಂಪುಗಳಾಗಿ ವಿಂಗಡಿಸಲಾಗಿದೆ ಅವು ಯಾವುದು ಹೌ ಮೆನಿ ಗ್ರೂಪ್ಸ್ ಆರ್ ದೇರ್ ಇನ್ ಕನ್ನಡ ವರ್ಣಮಾಲೆ ನೇಮ್ ದೇಮ್ ಕನ್ನಡ ವರ್ಣಮಾಲೆಯನ್ನು ಮೂರು ಗುಂಪುಗಳಾಗಿ ವಿಂಗಡಿಸಲಾಗಿದೆ ಸೊ ಆಲ್ರೆಡಿ ಐ ರೈ ದೇರ್ ಆರ್ ತ್ರೀ ಟೈಪ್ಸ್ ಆಫ್ ಕನ್ನಡ ವರ್ಣಮಾಲೆ ವಿ ಹ್ಯಾವ್ ಡಿವೈಡೆಡ್ ಇಂಟು ತ್ರೀ ಕ್ಯಾಟಗರೀಸ್ ಆರ್ ಸ್ವರ ಓವೇಸ್ ವ್ಯಂಜನ ಕಾನ್ಸೋನೆಂಟ್ಸ್ ಮತ್ತು ಯೋಗ ವಾಹ ಸ್ವರ ವ್ಯಂಜನ ಮತ್ತು ಯೋಗ ವಾಹ ನೆಕ್ಸ್ಟ್ ಥರ್ಡ್ ಕ್ವೆಶನ್ ಸ್ವರಗಳು ಎಷ್ಟು ಅವು ಯಾವುದು ಸ್ವರಗಳು ಎಷ್ಟು ಅವು ಯಾವುದು ಹೌ ಮೆನಿ ಓವೆಲ್ಸ್ ಆರ್ ದೇರ್ ದೇಮ್ ಸ್ವರಗಳು ಹದಿಮೂರು ದೇರ್ ಆರ್ ಥರ್ಟಿ ನೋವೆಲ್ಸ್ ವಾಟ್ ಆರ್ ದೋಸ್ ಲೆಟರ್ಸ್ ಅ ಆ ಇರು ಎ ಐ ಓ ದೀಸ್ ಆರ್ ಕನ್ನಡ ವರ್ಣಮಾಲೆ ಸ್ವರಾಸ್ ವಾಟ್ ವಿ ಕಾಲ್ ಓವೆಲ್ಸ್ ಸ್ವರಗಳು ಹದಿಮೂರು ದೇರ್ ಆರ್ ಥರ್ಟೀನ್ ಓವೆಲ್ಸ್ ಲೆಟ್ಸ್ ಗೋ ಟು ದಿ ಫೋರ್ತ್ ಕ್ವೆಶನ್ ವ್ಯಂಜನಗಳು ಎಷ್ಟು ಅವು ಯಾವುದು ಹೌ ಮೆನಿ ಕಾನ್ಸೋನೆಂಟ್ಸ್ ಆರ್ ದೇರ್ ನೇಮ್ ದೇಮ್ ವ್ಯಂಜನಗಳು ಮೂವತ್ತ್ನಾಲ್ಕು ದೇರ್ ಆರ್ ಥರ್ಟಿ ಫೋರ್ ಕಾನ್ಸೋನೆಂಟ್ಸ್ ಇನ್ ಕನ್ನಡ ವರುಣಮಾಲೆ ಅವು ಕ ಇಂದ ಳವರೆಗಿನ ಅಕ್ಷರಗಳು ಕಾ ಟು ್ಲ ಸಿದೀಸರ್ ಕಾ ಟು ಲ ಆರ್ ಕನ್ನಡ ಕಾನ್ಸೋನೆಂಟ್ಸ್ ವ್ಯಂಜನಗಳು ಮೂವತ್ತ್ನಾಲ್ಕು ಲೆಟ್ ಸಿ ದ ಫಿಫ್ತ್ ಕ್ವೆಶನ್ ಯೋಗವಾಹಗಳು ಎಷ್ಟು ಅವು ಯಾವುದು ಹೌ ಮೆನಿ ಯೋಗವಾಹಸ್ ಆರ್ ದೇರ್ ನೇಮ್ ದೇಮ್ ಯೋಗವಾಹಗಳು ಎಷ್ಟು ಅವು ಯಾವುದು ಯೋಗವಾಹಗಳು ಎರಡು ದೇರ್ ಆರ್ ಟು ಯೋಗವಾಹಸ್ ಅವು ಅಂ ಅನುಸ್ವಾರ ಅಹ ವಿಸರ್ಗ ಅಂ ಅಕ್ಷರ ಮತ್ ಅನುಸ್ವಾರ ಅದರ ಸ್ವರ ಅನುಸ್ವಾರ ಅಹ ಅದರ ಸ್ವರ ವಿಸರ್ಗ